ಪ್ರವಾಹದಲ್ಲಿ ಮರೆಯಾದ ಜೀವ, ಕುಟುಂಬ ಹಾಗೂ ಮಕ್ಕಳ ಕಣ್ಣೀರಿಗೆ ಧ್ವನಿಯಾದ ಸಾಹುಕಾರ್. ನೆರೆ ಪ್ರವಾಹದಲ್ಲಿ ಮನೆ ವಾಸ್ತವ ಸ್ಥಿತಿ ಅವಲೋಕಿಸಲು ಹೋದ ಹುಲಗಬಾಳಿ ಗ್ರಾಮದ ಬಾಳು ಚೌಹಾಣ್ ಜೀವ ಕಳೆದುಕೊಂಡು ಮಡದಿ ಮಕ್ಕಳು ಕಣ್ಣೀರಲ್ಲೇ ಕೈ ತೊಳೆಯುವಂತಾಗಿದೆ. ತಂದೆಯನ್ನ ಕಳೆದುಕೊಂಡ ಮಕ್ಕಳು ಇಂದು ಅನಾಥವಾಗಿದೆ. ಸ್ಥಳಕ್ಕೆ ಆಗಮಿಸಿದ ಸ್ಥಳೀಯ ಶಾಸಕ ಲಕ್ಷ್ಮಣ ಸವದಿ ಕುಟುಂಬಕ್ಕೆ ಸಾಂತ್ವನ ತಿಳಿಸಿ ಮಕ್ಕಳ ಶಿಕ್ಷಣದ ಜವಾಬ್ದಾರಿ ಹೊತ್ತು 4 ದಿನದಲ್ಲೇ ಸೂಕ್ತ ಪರಿಹಾರ ನೀಡುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸ್ಥಳಕ್ಕೆ ಭೇಟಿ ಕೊಟ್ಟು ರಸ್ತೆ ಅಭಿವೃದ್ಧಿಗೆ ಭರವಸೆ ಕೊಟ್ಟಿದ್ದಾರೆ. ಲಕ್ಷ್ಮಣ ಸವದಿ, ಅಥಣಿ ಶಾಸಕ.
ಹುಬ್ಬಳ್ಳಿ ಗ್ರಾಮದ ಬಾಳು ಚವಾಣ್ ಎಂಬ ರೈತ ತನ್ನ ಈ ಮಹಾಪೂರ ಬಂದಂಥ ಸಂದರ್ಭದಲ್ಲಿ ದಾರಿ ಮುಖಾಂತರ ತನ್ನ ಮನೆಗೆ ಹೋಗಲಿಕ್ಕೆ ಪ್ರಯತ್ನ ಪಟ್ಟಂಥ ಸಂದರ್ಭದಲ್ಲಿ ನೀರಿನ ಸೆಳೆತಕ್ಕೆ ಒಳಗಾಗಿ ಇವತ್ತು ಮರಣ ಹೊಂದಿರತಕ್ಕಂಥದ್ದು. ಅವನಿಗೆ ಮೂರು ಜನ ಮಕ್ಕಳು, ಒಂದು ಗಂಡು ಮಗು, ಎರಡು ಹೆಣ್ಮಗು. ಎರಡು ಹೆಣ್ಮಕ್ಳು ಇವತ್ತು ಶಿಕ್ಷಣ ಕಲಿತಾ ಇದ್ದಾರೆ. ಒಂದು ಮಗುವಿಗೆ ಈಗಾಗಲೇ ನಾವು ಹಾಸ್ಟೆಲ್ದಲ್ಲೇ ಆಕಿನ ಅಡ್ಮಿಷನ್ ಮಾಡಿದ್ವಿ. ಇನ್ನೊಂದು ಮಗುವಿಗೆ ಹಾಸ್ಟೆಲ್ದಲ್ಲಿನೂ ಅಡ್ಮಿಷನ್ ಮಾಡ್ತೀವಿ. ಅದರ ಶಿಕ್ಷಣವನ್ನು ಪೂರ್ಣ ಮಾಡಲಿಕ್ಕೆ ಏನು ಸಹಾಯ ಮಾಡಬೇಕು, ಆ ಸಹಾಯವನ್ನು ಇವತ್ತು ಮಾಡ್ತಾಯಿದ್ದೀವಿ. ಮತ್ತು ಈಗಾಗಲೇ ಪಂಚನಾಮ ರಿಪೋರ್ಟ್ ಕೂಡ ಬಂದಿದೆ. ನಾಳೆ ಸೋಮವಾರ ದಿವಸ ಅವರ ಖಾತೆಗೆ ಸುಮಾರು 5 ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಕೊಡಲಿಕ್ಕೆ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಮುಂದಿನ ದಿನಮಾನದಲ್ಲಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ನೆರವಾಗೋದ್ರ ಜೊತೆಗೆ ಅವರ ಕುಟುಂಬದ ಸಹಾಯ ಸಹಕಾರವನ್ನು ನಾವು ಸಂಪೂರ್ಣ ಕೊಟ್ಟು ಆ ಮಕ್ಕಳ ಜೀವನೋಪಾಯಕ್ಕೆ ಏನೇನು ಸಹಾಯ ಮಾಡಬೇಕು ಅದನ್ನೆಲ್ಲವನ್ನು ಮಾಡಲಿಕ್ಕೆ ನಾವು ಇವತ್ತು ತೀರ್ಮಾನವನ್ನು ಮಾಡಿದ್ವಿ. ಅವರ ಕುಟುಂಬದ ಸದಸ್ಯರಿಗೆ ಒಂದು ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡಿದ್ವಿ. ಮತ್ತು ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬದ ವರ್ಗಕ್ಕೆ ಆ ದುಃಖವನ್ನು ತಡೆಯುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಮತ್ತು ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ.